ನೋಡಕ್ಕೆ ಚೆನ್ನಾಗಿಲ್ವಾ, ನೋಡಕ್ಕೆ ಚೆನ್ನಾಗಿಲ್ವಾ. ಶೂರನಾನು ಧೀರನಾನು ಶೂರನಾನು ಮಾರನಂತ ಗಂಡ ನಾನು. ಶೂರನಾನು ಧೀರನಾನು ಶೂರನಾನು ಧೀರನಾನು ಮಾರನಂತ ಗಂಡ ನಾನು. ಅಳಬ್ಯಾಡ ಕಣ ತುಂಬಿರೆ ಎಲ್ಲ ಎಂದೆ ಅಳಬ್ಯಾಡ ಕಣ ತುಂಬಿರೆ ಸುಂಕಿರೆ ಸುಂಕಿರೆ.
ನಾನು ಕುರುಬರವಂತ ಕಡಿಮೆ ಮಾಡ್ಬೇಕಾಗಿಲ್ಲ. ಯಾರಿಗಿಂತ ಏನು ಕಡಿಮೆ ನೋಡಕ್ಕೆ ಚಂದ ಹಾಕಿಲ್ವಾ? ನಮ್ಮ ಅಜ್ಜಿ ಹೇಳ್ತಿದ್ಲ, ನಮ್ಮೂರಲ್ಲಿ ನನ್ನ ಚಂದದವರೇ ಯಾರು ಇಲ್ಲ ಅಂತ. ನೀವು ಕಣ್ಣೀರು ಹಾಕಕತ್ತೀರಿ. ಮನೆ ಅದಾವ, ಕಣ್ಣು ಬಿಟ್ಟರೆ ಸಾಕು ಮ್ಯಾಲ ಸೂರ್ಯನಾರಾಯಣ ಬಂದು ನಿಲ್ತಾನೆ. ಹಿಂಗ್ ಕೈ ಹಸ್ರು ಗೋಡಿ ಸಿಗ್ತೈತಿ, ಹಿಂಗ್ ಕೈ ಹಸ್ರು ಗೋಡಿ ಸಿಗ್ತೈತಿ ಅಂತ ಮನಿ. ಏ 15 ಮರಿ ಕೋಳಿ ಐತಿ, ಗೌಡ್ರದೆರಡು ಕುರಿ ಐತಿ. ಯಾಕೆ ಕಣ್ಣೀರ್ ಹಾಕ್ತೀರಿ ಹೆಂಡ್ರ? ನೀವು ಏನೇ ಕೆಲಸ ಹೇಳ್ರು ಮಾಡ್ಕೊಡ್ತೀನಿ. ಕೈ ಹೊತ್ತು ಕೊಡ, ಕಾಲು ಹೊತ್ತು ಕೊಡ, ಮ್ಯಾಳಿ ಹೊತ್ತು ಕೊಡ ಅಂತೇಳ. ಅಲ್ಲ ಅದಲ್ಲ, ನೀವು ಏನೇನ್ ಬೇಕಾದ್ರು ಒತ್ತನ್ರಿ, ನಾನು ಓದ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ, ನಿಮ್ಮ ಸಾರಿ ತೊಳಿತೀನಿ, ಕುಪ್ಪಸ ತೊಳಿತೀನಿ, ಸೀರೆ ಬೇಕಾದ್ರೂ ತೊಳಿತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಮಾತಾಡಬೇಡಿ.
ಕಣ್ಣೀರ್ ಹಾಕ್ಬೇಡ್ರಿ.
ಕೇಳಲಾರೇನು ಮಾತನು, ಕೇಳಲಾರೆನು ಮಾತನು, ದೈವದ ಕ್ರೂರ ನೀನೆ ಎಮ್ಮದೇನು, ದೈವದ ಕ್ರೂರ ನೀನೆ ಮುನ್ ಎಮ್ಮದೇನು. ಶೀಲ ಧೀಮಂತವರನ, ಶೀಲ ಧೀಮಂತವರನ ವರಿಸುವೆ ನಿಂದರೆ ಸೋಲಾಯ್ತೈ ಶೀಲ ಧೀಮಂತವರನ ವರಿಸುವೆ ನಿನ್ನರೆ ಸೋಲಾಯ್ತೈ ವರನ. ಕೇಳಲಾರೆ ಮಾತನು.
ಪಾತನು ದೈವದ ಕ್ರೂರ ನೀನ ಮುಂದೆ ಮರೆ.
ಇಲ್ಲ ಇಲ್ಲ, ಮಾತಾಡಬೇಡಿ ಮಾತಾಡಬೇಡಿ, ಕೇಳುವುದಕ್ಕಾಗದು, ಸಹಿಸುವುದಕ್ಕಾಗದು.
ಏನ ನಮ್ಮ ಮಾತು ಕೇಳಕ್ ಆಗಂಗಿಲ್ಲ ನಿಮ್ಗೆ.
ಅಯ್ಯೋ, ಹಾಗೆ ಹೇಳಿದ್ದಲ್ಲ, ನಿಮ್ಮ ಮಾತಿನ ಕುರಿತಾಗಿ ಅಲ್ಲ, ನಿಮ್ಮ ಮಾತಿನ ಭಾವದ ಕುರಿತಾಗಿ ಹೇಳಿದ್ದು.
ಹಾ, ಏನು ಬಾವ,
ನಿಮ್ಮ ಸೇವೆಯನ್ನು ಮಾಡಬೇಕಾದವಳು ನಾನು, ನಿಮ್ಮ ಸೇವೆಯನ್ನು ಮಾಡಬೇಕಾದವಳು ನಾನು.
ದೊಡ್ಡ ನಮಸ್ಕಾರ ರೀ.
ಏನು,
ಒಂದು ಸೇವೆ ಮಾಡ್ಬಿಟ್ರಿ ಇಲ್ಲಿ ಕಾಲಾಕಿ ಜಾರ್ ಬೀಳ್ಬೇಕು, ಕೊಟ್ಟು ಕಣ್ಣೀರು ಹರಿಸಿ.
ನಾನು ನಿಮ್ಮ ಕಾಲು ಒತ್ತುತ್ತೇನೆ.
ಅಯ್ಯಕ್ಕ ನನ್ನ ಕುತ್ತಿಗೆ ಬರ್ತದೆ.
ಅಯ್ಯೋ, ಮಾತಾಡಬೇಡಿ ಅಂತ ಮಾತನ್ನ.
ಹಾ ಹಾ
ಅಂಥದ್ರಲ್ಲಿ ನನ್ನ ಸೇವೆಯನ್ನು ನೀವು ಮಾಡುತ್ತೀರಿ ಅನ್ನೋದನ್ನು ಕೇಳುವುದಕ್ಕಾಗದು, ಎಣಿಸುವುದಕ್ಕೂ ಆಗದು.
ಹಾ, ಏನ
ಆದ್ರೆ ನನ್ನ ದುಃಖಕ್ಕೆ ಕಾರಣ ನೀವಲ್ಲ, ಆ ಕ್ರೂರ ವಿಧಿಯೇ ಕಾರಣ. ನನ್ನ ಕನಸನ್ನೆಲ್ಲ ನುಚ್ಚು ನೂರು ಮಾಡಿ ನಿಮ್ಮಂಥವ್ರನ್ನ ಮದುವೆ ಆಗುವಂತಹ ಸ್ಥಿತಿಯನ್ನ ಆ ದೈವ ತಂದೊಟ್ಟಿ ಬಿಟ್ಟಿತ್ತು ನನಗೆ.
ಆ ಪೂರ್ವ ವಿದ್ಯೆ ಎಲ್ಲಿದ್ದ ಅಂತ ಹೇಳ್ರಿ, ಯಾಕೆ ಬರ್ತೀನಿ ನಾನು.
ಅವ ಯಾರ ಕೈಗೂ ಯಾರ ಕಣ್ಣಿಗೂ ಸಿಗಲಾರದೆ ಇರ್ತಾನೆ, ಮಾಯಕದಲ್ಲಿರ್ತಾನೆ ಆತ.
ವಿದ್ಯೆ ಅವನ.
ಹೌದು, ಹಾಗಿರುವಾಗ ನಮ್ಮ ಬದುಕನ್ನು ಈ ರೀತಿಯಾಗಿ ಮಾಡಿದವರು ಅವನೇ.
ಹಾ
ಹಾಗಾಗಿ ನನ್ನ ದುಃಖ ಬಿಟ್ರೆ ನಿಮ್ಮಿಂದ ಸೇವೆಯನ್ನು ಮಾಡಿಸಿಕೊಳ್ಳಲಾರ, ಸೇವೆ ಮಾಡಿಸಿಕೊಳ್ಳಲಾರ ನಾನು.
ನೋಡ್ರಿ, ನೀವು ಕಣ್ಣೀರ್ ಹಾಕ್ಬಾರ್ದು, ನಂಗೆ ನೋಡಕ್ಕಾಗಂಗಿಲ್ಲ.
ಹೌದಾ?
ನಾವು ಹೆಣ ಮಕ್ಕಳ ಕಣ್ಣೀರ್ ನೋಡಂಗಿಲ್ಲ.
ಹೌದಾ?
ಹಾ,
ನಾನು ಕಣ್ಣೀರು ಹಾಕಬಾರದು ಅಂತಾದ್ರೆ ನಾನು ಹೇಳಿದಾಗ ಕೇಳ್ತೀರಾ ನೀವು?
ಹಾಳ ಬಾವಿ ಹಾರ್ರಿ ಅಂದ್ರೆ ಹಾರ ಬಿಡ್ತೀನಿ.
ಅಯ್ಯೋ, ಅಂಥದ್ದೆಲ್ಲ ಅಲ್ಲ, ನಾನು ಹೇಳಿದಾಗೆ ಕೇಳ್ತೆ.
ಹಾ, ನೀರಿದ್ದ ಬಾವಿನ ಹಾರ್ಬೇಕನು
ಯಾವ ಬಾವಿಯನ್ನು ಹಾರುವುದು ಬೇಡ, ನೀವು ನನ್ನ ಹಿಂದೆ ಬರ್ತೀರಾ?
ಮತ್ತ ನಮ್ಮ ಜೀವನವೇ ಅದ.
ಬನ್ನಿ ಹಾಗಾದ್ರೆ, ಬನ್ನಿ ಬನ್ನಿ.
ಕಾಳಿ ಆಲಯಕ್ಕಾಗ ಕರೆತರುತ್ತ ಭೂತಾಯಿ ವಿನುತೆ ಶಿವೆ ಕೇಳುತ್ತ ನುಡಿದಿದಳು ಕೈ ಮುಗಿದು. ಶ್ರೀ ಮಹೇಶ್ವರಿ ಕಾಮರಿ ಪೋಸತಿ ತಾಮರಸ ನಯನೆ ಸೋಮ ಮದನೆ ಸುರ ಸ್ತೋಮ ವಂದಿತೆ ದೈತ್ಯಾಂತಕಿ ವಿದ್ಯಜ ಕರುಣಿಸು ತಾಯ.
ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ. ತಾಯಿ, ಇದು ನಿಮ್ಮ ಮಗಳು ಬಂದಿದ್ದೇನೆ, ಕಣ್ಣು ತೆರೆದು ನೋಡು ನೋಡು ತಾಯಿ, ನಮ್ಮನ್ನು ರಕ್ಷಿಸು ರಕ್ಷಿಸು ರಕ್ಷಿಸು.
ಅಲ್ಲಿದ್ದಾಗ ನಂಗೆ ಕೂಡ ಆದ್ರೂ ಮಾತಾಡ್ತಿದ್ಲ, ಇಲ್ಲಿ ಬಂದ ಮ್ಯಾಗ ಒಬ್ಬಳೇ ಮಾತಾಡಕಂದ್ಲು.
ಅದು ಏನೋ ಸುಡುಗಾಡ ಭಾಷೆ ಅಂದ, ನಮ್ಮ ಕುರುಬರ ಭಾಷೆಗಿಂತ ಕಡಿ ಅದ್ರಾಗ ಮಾತಾಡಕತ್ತಾಳ ಅವಳು. ತಸು ತಸು ಪುಸು ತಸು ಪುಸು ಅಂತಾಳ, ನಮ್ಗೇನು ಗೊತ್ತಾಕೈತಿ?
ಅದು ದೇವಭಾಷೆ.
ಏನ?
ದೇವಭಾಷೆ.
ದೇವದ ಭಾಷೆ ಯಾಕೆ ಆಡ್ತೀರ್ರಿ?
ಅದಲ್ಲ, ಮಾತೆ ಮಂದಿರದೊಳಿಲ್ಲವು.
ಹಾ. ಹಾ.
ತಾಯಿಯಲ್ಲಿ ಮಾತಾಡಿದ್ದು ನಾನು.
ಇದು ಕಾಲ ಯಾವ್ದ?
ರಾತ್ರಿಯ ಕಾಲ.
ಆ ಹೆಣ್ಮಗಳಿಗೆ ಎಲ್ಲ ಬಿಲಾಸ್ ಬಿಟ್ಟಾಳ ಅವಳು.
ಅಯ್ಯೋ, ಯಾಕೆ ಹಾಗೆ ಹೇಳ್ತೀರಿ?
ನಮ್ಮ ಕಡೆ ಮುಸ್ಸಂಜೆ ಆದ್ಮ್ಯಾಗ ಹೆಣ ಮಕ್ಕಳು ಹೊರಗೋಗಂಗಿಲ್ಲ. ಮಾತಿ ಅನ್ನಲ್ಲ, ಮಂದಿರದಾಗಿಲ್ಲ ಹೊರಗೋಗ್ಯಾಳನೆ.
ಹೌದು, ಹೊರಗೆ ಹೋಗಿದ್ದಾಳೆ.
ಅವಳಿಗೇನೆ ಹೇಳುವರು ಕೇಳುವರಿಲ್ಲನೆ?
ಇಲ್ಲ, ಅವಳಿಗೆ ಯಾರು ಹೇಳುವವರು ಕೇಳುವವರಿಲ್ಲ.
ಹಾ. ಹಾ.
ಬದಲಾಗಿ ಪ್ರಪಂಚದ ಎಲ್ಲರನ್ನ ಹೇಳುವವಳು ಕೇಳುವವಳು ಅವಳೇ ಆಗಿದ್ದಾಳೆ.
ಹಾ. ಅಂದ್ರೆ
ಪ್ರಪಂಚದ ತಾಯಿ ದೇವಿ ಮಾತೆ ಅವಳು.
ದೇವ್ರನ್ನೇ?
ದೇವರು.
ಏ ದೇವ್ರ ಎಟ್ಟಪ್ಪ ಏನೋ ಅಂದ್ಬಿಟ್ಟೆ ನಾನು.
ಹೌದಾ?
ಹಾ, ಯಾಗ ಏನ್ ಮಾಡೋದು ಈಗ?
ತಾಯಿ ಊರ ಸಂಚಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ನೋಡಿದ್ರ ಬಾಗಿಲು ತೆರೆದೇ ಉಂಟು.
ಹಾ. ಹಾ. ಹಾ.
ನೀವು ಗರ್ಭಗುಡಿಯನ್ನ ಸೇರಿಕೊಳ್ಳಬೇಕು, ಬಾಗಿಲನ್ನ ಹಾಕಿಕೊಳ್ಳಬೇಕು.
ನಿಂಗ ಓಡಾಕ ಹೋಗಕ್ಕ ಒಳ್ಳೇದಾಕೈತಿ.
ಏನು?
ನಮ್ಮನ್ನೊಂದು ಒಳಗ ಹಾಕಿ ಉಪವಾಸ ಬಿದ್ದು ಸಾಯಿಲಿ ಮಗ ಅಂತ ನೀವು ಆ ಕಡೆ ಹೋಗ್ಬಿಡ್ತೀರಿ.
ಅಯ್ಯೋ, ಹಾಗಲ್ಲ.
ಹಾ.
ತಾಯಿ ಬರ್ತಾಳೆ, ಬಂದ ತಕ್ಷಣದಲ್ಲಿ ಯಾರದ ಒಳಗೆ ಬಾಗಿಲು ತೆರೆಯಿರಿ ಅಂತ ಹೇಳ್ತಾರೆ.
ಹಾ. ಹಾ. ಹಾ.
ಯಾವ ಕಾರಣಕ್ಕೂ ಬಾಗಿಲು ತೆಗಿಬೇಡಿ.
ಓದ್ದವ್ರು ಇನ್ನೊಬ್ಬರ ಮನೆ ಹಾಳು ಮಾಡ್ತೀರಿ ನೀವು.
ಏನು?
ಅವಳು ಜಾಗದಾಗ ಕುಂತ ಅವಳು ಬಂದ್ರೆ ಬಾಗಿಲು ತೆಗಿಯಂಗಿಲ್ಲ ಹೇಳಕ್ ನಮ್ದೇನು ಅತಿಕ್ರಮಣ ನೇನ?
ಅಲ್ಲ, ತೆಗೆಯುವುದಲ್ಲ ಅಂತ ಹೇಳಿದ್ರೆ ತೆಗೆಯುವುದೇ ಇಲ್ಲ ಅಂತಲ್ಲ.
ಹಾ. ಹಾ.
ತಾಯಿಯಲ್ಲಿ ಬೇಡಿಕೊಳ್ಳಬೇಕು ಭಕ್ತಿಯಿಂದ.
ಏನ?
ತಾಯಿ ಬಾಗಿಲು ತೆರೆಯಬೇಕು ಅಂತಾದ್ರೆ, ಸಕಲ ವಿದ್ಯೆಯನ್ನು ನನಗೆ ಧಾರೆ ಎರೆದೆ ಅಂತಾದ್ರೆ ಖಂಡಿತ ಬಾಗಿಲು ತೆಗೀತೇನೆ ತಾಯಿ ಅಂತ ಹೇಳಬೇಕು. ತಾಯಿ ವಿದ್ಯೆಯನ್ನು ಅನುಗ್ರಹಿಸಿದಳು, ಬಾಗಿಲನ್ನ ತೆರೆಯಿರಿ, ನಿಮ್ಮ ಜೀವನ ಬದಲಾಗಿ ಹೋಗುತ್ತದೆ.
ಇಟ್ಟು ಮಾಡಿದ್ರೆ ನೀವು ನಗಾಡ್ತೀರನೆ?
ಖಂಡಿತ ನಗನಗುತ್ತಾ ಇರ್ತೇನೆ.
ನೋಡ್ತಾ ಇರ್ರಿ.